ಒಂದು ಗುಡ್ ನ್ಯೂಸ್ ಇದೆ ಕತ್ತೆ ನಾಯಿ ನನ್ನ ಮಗನೇ ಅಂತ ಆವಾಗ್ಲೇನೆ ಹೇಳ್ದೆ.
ಏನು ಬೊಗಳು?
ಬೊಗಳ್ಬೇಕಾ? ಬೊಗ್ಳೋಕೇನು ನಿಂದೇನಾದ್ರೂ ತಿಂದಿದ್ದೀನ ಇಲ್ಲ ಬೇರೆಯವ್ರದ್ದೇನಾದ್ರೂ ತಿಂದಿದ್ದೀನ?
ಬೊಗಳು.
ನಾನು ಲಾಟ್ರಿ ತಗೊಬೇಕು ಅನ್ಕೊಂಡಿದ್ದೀನಿ. ಇಲ್ಲಿ ನನಗೆ ಗೊತ್ತಿರೋರೊಬ್ರು ಲಾಟ್ರಿ ತಗೊಂಡಿದ್ದಾರೆ. ಮಂತ್ಲಿ ಮಂತ್ಲಿ ಮಂತ್ಲಿಗೆ ಒಂದು ಫೋರ್ ತಗೊಂತಾರಂತೆ. ಅವ್ರಿಗೆ ಒಂದ್ಸತಿ ಲಾಟ್ರಿ ಹೊಡೆದಿದೆಯಂತೆ, 10 ಲಕ್ಷ ರೂಪಾಯಿ ಅಂತೆ. ಈ ಕಡೆ ತಿರ್ಗು. 10 ಲಕ್ಷ ಹೊಡೆದಿದೆಯಂತೆ. ಈ ಕಡೆ ತಿರುಗಿ ಮಾತಾಡ. ಅಯ್ಯೋ ಕರ್ಮವೇ, 10 ಲಕ್ಷ ಹೊಡೆದಿದೆಯಂತೆ. ನಿನ್ನ ಕೈಯಿಂದ ತಗೊಂತೀಯ? ನಿನ್ನ ಅದೃಷ್ಟದ ಲಕ್ಷ್ಮಿ ತಗೊಂಬರ್ತೀಯ ಇಲ್ಲ ನಾನೇ ತಗೊಳ್ಳ? ತಗೊಳ್ಳೋಣ ಲಾಟ್ರಿನಾ?
ಬೇಡ.
ಎಷ್ಟು ತಗೊಳ್ಳೋಣ? ಎಷ್ಟು ಲಾಟ್ರಿ ತಗೊಳ್ಳ? ಅಯ್ಯೋ ದೇವ್ರೇ, ನಿನ್ನ ಅದೃಷ್ಟ ಲಕ್ಷ್ಮಿ ಅಲ್ವಾ, ಅದಕ್ಕೆ ನಿನ್ನ ಕೈಯಿಂದ ಈಸ್ಕೊಳ್ಳೋಣ ಅಂತ. ಈಸ್ಕೊಂಬರ್ತೀಯಾ? ಲಾಟ್ರಿ ತಗೊಳ್ಳೋಣವಾ? ಪರವಾಗಿಲ್ವಾ? ತಗೊಂಡ್ರೆ ಏನು ಆಗಲ್ವಾ?
ಗೊತ್ತಿಲ್ಲ.
ಎಲ್ಲರೂ ಏನೇನೋ ಹೇಳ್ತಾರಲ್ವಾ, ತಗೊಂಬಾರ್ದು, ಜೋರ್ಗ ಮಾತಾಡ್ರ.
ಹಾ, ತಗೊಂಬಾರ್ದು.
ಆ ಥರ ಹೇಳ್ತಾರೆ ಅಲ್ವಾ?
ಹಾ.
ಇವಾಗ ನಾವು ತಗೊಳ್ಳೋಣವಾ ಬೇಡವಾ?
ಬೇಡ.
ಬೇಡವಾ? ಮತ್ತೆ ಅವ್ರಿಗೆಲ್ಲ ಲಾಟ್ರಿ ಹೊಡೆದಿದೆ. ಎಲ್ರಿಗಲ್ಲ, ಒಬ್ಬರು ಹೊಡೆದಿದೆ.
ಹೋಗ್ ತಗೊಂಬಾರ ಹತ್ರ ಕಾಸು.
10 ಲಕ್ಷ ರೂಪಾಯಿ ಹೊಡೆದಿದೆ. ತಿಂಗ್ಳಿಗೆ ನಾಲ್ಕು ಲಾಟ್ರಿ ತಗೊಂತಾರಂತೆ. ನಾಲ್ಕರಲ್ಲಿ ಒಂದು ಹೊಡೆದಿದೆಯಂತೆ. ತಿಂಗಳು ತಿಂಗಳು ತಗೊಂತ ಬೇಕಾದ್ರೆ ಡೈಲಿ ಡೈಲಿನೂ ತಗೊಬಹುದು ಒಂದೊಂದು ಲಾಟ್ರಿ. ತಗೊಂತೀಯಾ?
ಇಲ್ಲ.
ಒಂದು ಲಾಟ್ರಿ 100 ರೂಪಾಯಿದು ಇದೆ, 50 ರೂಪಾಯಿದು ಇದೆ, 200 ರೂಪಾಯಿದು ಇದೆಯಂತೆ. ಇನ್ನು ಕೇರಳ ಕಡೆ ಹೋಗ್ಬಿಟ್ರೆ ಇನ್ನೂ ಜಾಸ್ತಿ ಲಕ್ಕಂತೆ. ತಮಿಳ್ನಾಡು, ಕೇರಳ, ತಮಿಳ್ನಾಡಿಗಿನ್ನ ಕೇರಳ ಲಾಟ್ರಿ ತುಂಬಾ ಲಕ್ಕಂತೆ. ಅದು ನಮ್ಮ ಕರ್ನಾಟಕದಲ್ಲಿ ಅಷ್ಟೊಂದಿಲ್ಲ. ಲಾಟ್ರಿಗಳ ಬಗ್ಗೆ ಎಲ್ಲ ಕೆಟ್ಟದಾಗಿ ಹೇಳ್ತಾರೆ ಅಲ್ವಾ? ಕೇರಳ ತುಂಬಾ ಓವರ್, ಕೋಟಿ ಕೋಟಿ ಗಟ್ಲೆ. ಏನ್ ಮಾಡೋಣ?
ಏನು?
ಕೇರಳದವರು ಲಾಟ್ರಿನ ತುಂಬಾ ಮಾರೋದು ಆ ಸ್ಟೇಟಲ್ಲಿ. ನಮ್ಮ ಸ್ಟೇಟಲ್ಲಿ ಅಲೋ ಇಲ್ಲ. ಅಲ್ಲಲ್ಲಲ್ಲಿ ಮಾರ್ತಾರೇನೋ ಅಷ್ಟೇ. ಬಟ್ ಕೇರಳ ಬಂದು ಫೇಮಸ್ ಲಾಟ್ರಿಗೆ. ಕೋಟಿ ಕೋಟಿ ಗಟ್ಟಲೆ ಲಾಟ್ರಿ ಹೊಡೆಯುತ್ತೆ. ನಾವು ಕೇರಳದಲ್ಲಿ ತಗೊಳ್ಳೋಣ ಇಲ್ಲ ತಮಿಳ್ನಾಡಲ್ಲಿ ತಗೊಳ್ಳೋಣ ಇಲ್ಲ ಕರ್ನಾಟಕದಲ್ಲಿ ತಗೊಳ್ಳೋಣ? ಯಾವ ಲಾಟ್ರಿ ತಗೊಳ್ಳೋಣ?
ಹಾಂ.
ಯಾವ ಲಾಟ್ರಿ ತಗೊಳ್ಳೋಣ? ಎಷ್ಟು ಸತಿ ನಿನ್ನ ಹತ್ರ ಮಾತಾಡಲೆ? ಆನ್ಲೈನಲ್ಲಿ ಬುಕ್ ಮಾಡ್ಬೋದು, ಇಲ್ಲಾಂದ್ರೆ ಗುರುವಾಯೂರಪ್ಪನಿಗೆ ಹೋಗುವಾಗ ತಗೊಂಡ್ಬಿಡೋಣ. ತಗೊಳ್ಳೋಣವಾ ಬೇಡವಾ?
ಹಾಂ.
ಡೈಲಿ ಒಂದೊಂದು ತಗೊಬೇಕು.
ಹ್ಞೂ.
ಯಾವಾಗ ಲಕ್ ಹೊಡೆಯುತ್ತೋ ನಮಗ್ ಗೊತ್ತಿಲ್ಲ. ಆವಾಗ ನಿಂಗೆ ಚಾನ್ಸ್. ತಗೊಳ್ಳೋಣವಾ?
ಹಾಂ.
ಡೈಲಿ 100 100 ರೂಪಾಯಿ ಕೊಟ್ಟು ಒಂದೊಂದು ತಗೊಳ್ಬೇಕು ಗೂಬೆ ನನ್ನ ಮಗನೇ.
100 ರೂಪಾಯಿ ನನ್ನ ಹತ್ರ ಇಲ್ಲ.
ನಾನು ನಿನಗೆ ಹೇಳ್ತಾ ಇಲ್ಲ, ನನಗೆ ಹೇಳ್ತಾ ಇರೋದು. ತಗೊಳ್. ತಿಂಗಳಿಗೆ ಎಷ್ಟಾಯ್ತು? 100 100 ರೂಪಾಯಿ ಆದ್ರು 3,000 ರೂಪಾಯಿ ಆಯ್ತು.
ಅದೇ 100 ರೂಪಾಯಿ ಕೊಟ್ಟರೆ
ಹಾ, ಏನ್ ಮಾಡ್ಕೊಂತೀಯ?
ತಿನ್ಕೊಂಬರ್ಬೋದು.
ಆ?
ತಿನ್ಕೊಂಬರ್ಬೋದು.
ತಿನ್ಕೊಂಬರ್ಬೋದು. 100 ರೂಪಾಯಿ ಕೊಟ್ರೆ ತಿನ್ಕೊಂಬರ್ಬೋದು, ಸಂಪಾದಿಸ್ಕೊಂಬರೋದು ಏನೂ ಇಲ್ಲ.
ಹಿಂದೆ ಬಾ, ಅದ್ರಲ್ಲಿ ಕಾಣಿಸ್ತಾ ಇಲ್ಲ ನೀನು.
ಇದ್ರಲ್ಲಿ ಸಂಪಾದನೆ ಬರುತ್ತೆ ಅಲ್ವಾ? ಆ?
ಬರುತ್ತೆ.
ನೀನ್ ತಿನ್ಕೊಂಡು ಬಂದು ಕೆಳಗಡೆ ಬಿಟ್ಟು ಕಳಿಸ್ತೀಯ ಅಷ್ಟೇ.
ಇಲ್ಲ.
ಏನು ಪ್ರಯೋಜನ ಇಲ್ಲ.
ಹೌದಾ?
ನಾನು ಹಂಗೆ ಕಣ, ನಂಗೆ ತಲೆ ತಿಂತಾ ಇದೀಯ ಆವಾಗ್ಲಿಂದ.
ನೀನು ತಿಂತಾ ಇರೋದು.
ಡೈಲಿ ಒಂದೊಂದು ತಗೊಳ್ಳೋಣ ಅಂತಿದ್ದೀನಿ.
ಆಯ್ತು.
ಸಪೋಸ್ ಏನಾದ್ರು ದುಡ್ಡಿಲ್ಲ ಅಂದ್ರೆ ನೀನು ಹೋಟ್ಲಲ್ಲಿ ಕೆಲಸ ಮಾಡಕ್ ಹೋಗ್ಬೇಕು.
ಸರಿ.
ಆ?
ಒಳ್ಳೇದು.
ಹೋಟ್ಲಲ್ಲಿ ಕೆಲಸ ಮಾಡಿ ಸಂಬಳ ತಂದ್ರೆ ಒಂದು 8,000 ಕೊಡ್ಬೋದೇನೋ ನಿಂಗೆ. ಅವಾಗ ಡೈಲಿ ಎರಡೆರಡು ತೆಗಿಬೋದು ಲಾಟ್ರಿನ. ಏನ್ ಮಾಡೋಣ?
ಹಾಂ.
ಹೋಟ್ಲಲ್ಲಿ ಕೆಲಸ ಮಾಡಿದ್ರೆ 8,000 ಕೊಡೋದಿಲ್ವಾ ನಿನ್ಗೆ ಸಂಬಳ?
ಹಾಂ.
3,000ನಾದ್ರೂ ಕೊಟ್ಟೇ ಕೊಡ್ತಾರೆ, 3,000ಕ್ಕಿಂತ ಜಾಸ್ತಿನೇ ಕೊಡ್ತಾರೆ. 6,000ನಾದ್ರೂ ಕೊಟ್ಟೇ ಕೊಡ್ತಾರೆ ಪಕ್ಕ. 8,000 ಗ್ಯಾರಂಟಿ ಇರುತ್ತೆ. ಯಾವ ಕೆಲ್ಸಕ್ಕೆ ಹೋದ್ರೂ 8,000 ಕೊಡ್ಲೇಬೇಕು.
1 ಲಕ್ಷ. ಹ್ಞೂ.
ಅವಾಗ ನೀನು 8,000 ಸಂಬಳ ತಂದ್ರೆ ನಾವು ದಿವ್ಸಕ್ಕೆ ಎರಡು ಲಾಟ್ರಿ ತೆಗಿಬಹುದು. ಅವಾಗ ಯಾವಾಗ ನಮ್ಗೆ ಲಕ್ ಇದೆಯೋ ಅವಾಗ ಕೋಟಿ ಕೋಟಿ ಹೊಡೆಯುತ್ತೆ. ಏನ್ ಮಾಡೋಣ?
ಹಾಂ.
ಕಿವುಡ.
ಏನೋ lottery lottery ಅಂತಾರೆ.
ನಿನ್ ನನಗೆ ತಲೆ ತಿನ್ಬೇಡ. ಏನಾದ್ರೂ ಕೇಳ್ತಾ ಇದ್ರೆ ಉತ್ತರ ಕೊಡು.
ಆಯ್ತು, ಏನು ಕೇಳು.
ಏನ್ ಕೇಳಿದೆ ಅದಕ್ಕೆ ಉತ್ತರ ಹೇಳು.
ಏನು ಕೇಳು?
ಇಲ್ಲಾಂದ್ರೆ ನನ್ನ ಬಾಯಲ್ಲಿ ಸಂಸ್ಕೃತ ಬರುತ್ತೆ.
ಕೇಳು, ಜಲ್ದಿ ಹೇಳು.
ನಾನು ಕೇಳಕ್ಕಾಗಲ್ಲ. ಕೇಳೋದೆಲ್ಲ ಕೇಳಿದ್ದೀನಿ, ಹೇಳೋದೆಲ್ಲ ಹೇಳಿದ್ದೀನಿ.
ತಗೋ ಹೋಗು.
ಕೆಲ್ಸಕ್ಕೆ ಹೋಗ್ತೀಯ ಹೋಟ್ಲಲ್ಲಿ?
ಹೋಗೋಣ, ಹೋಗು.
ಲಾಟ್ರಿ ತಗೊಳ್ಬೋದು ಒಳ್ಳೇದಾ ಕೆಟ್ಟದಾ? ಏನ್ ನಿನ್ ಡಿಸಿಷನ್? ಎಲ್ರೂ ತಗೊಂತ ಇದ್ದಾರೆ ಗೂಬೆ ನನ್ನ ಮಗನೇ.
ಗೂಬೆಗಳು ತಗೊಂತ.
ಗೂಬೆ ತಗೊಂಡು.
ನಿಮ್ ಕ್ಲಾಸಲ್ಲಿ ಯಾರು ತಗೊಳಲ್ವಾ ನಿಮ್ ಫ್ರೆಂಡ್ಸ್ ಮದರ್ಸ್?
ಇಲ್ಲ, ತಲೆ
ಅವ್ರ ತಲೆ ಇದೆಯಾ? ಏ, ಬೇಜಾನ್ ತಕೊಳ್ಬೋದು. ಅವ್ರು ನಿನ್ಗೆ ಲಾಟ್ರಿ ಹೊಡೆದು ಬಿಡುತ್ತೋ ಅಂತ ನಿನ್ಗೆ ಹೇಳೋದಿಲ್ಲ ಅನ್ಸುತ್ತೆ.
ಅದೇ.
ನಿನ್ ಫ್ರೆಂಡ್ಸ್ ಬೇಕಾದ್ರೆ ಚೆಕ್ ಮಾಡ್ಬೇಕು. ನಾನ್ ನಗಿಬೋದು, ಬಟ್ ಅವ್ರ ಇನ್ಸೈಡ್ ಏನಿರ್ಬೋದು ನಮ್ಗೆ ಗೊತ್ತಿಲ್ವಲ್ಲ.
ಹಂಗಿರ್ಬೇಡ.
ಅವ್ರೇನು ಹೇಳ್ತಾರ?
ಹಾಂ.
ನನಗೆ ಹಂಗೆ ನಾನು ಹೇಳಿದ್ದೇ ಕರೆಕ್ಟ್ ಅಂದಾಗ ನಂಗೆ ನಗು ಬಂದ್ಬಿಡುತ್ತೆ. ಅವ್ರ ಒಳಗಡೆ ಏನ್ ನಡೆಯುತ್ತೆ ಅಂತ ನಮ್ಗೆ ಏನಾದ್ರು ತೋರಿಸ್ತಾರಾ?
ಹ್ಞೂ, ತೋರಿಸ್ತಾರೆ.
ಅವ್ರಿಗೆ ಇಷ್ಟು ಕೋಟಿ ಲಾಟ್ರಿ ಹೊಡೆಯುತ್ತೆ, ನಾವು ಇಷ್ಟು ಕೋಟಿ ಲಾಟ್ರಿ ತಗೊಂಡಿದ್ದೀವಿ ಬಾರಪ್ಪ ಅಂತ ನಿನ್ಗೆ ಹೇಳ್ತಾರೆ. ಅದಕ್ಕೆ ನಾವು ಡೈಲಿ ಒಂದೊಂದು ತೆಗ್ದಿಕ್ತಾ ಇದ್ರೆ ಯಾವಾಗ್ಲಾದ್ರೂ ಹೊಡೆಯುತ್ತೆ. ಆಗ ಎತ್ಕೊಂಡು ನಿನ್ ಮದುವೆ ಮಾಡ್ಬೋದು. ನಿನ್ ಮದುವೆ ಖರ್ಚಿಗೋ ಏನಾದ್ರೂ ಖರ್ಚಿಗೆ ಮಾಡ್ಕೊಬೋದು. ಇಂಥ ಫಿಶ್ಗಳೊಂದು 10 ತಂದು ಮಾರಾಟ ಮಾಡ್ಬೋದು. ಏನ್ ಮಾಡ್ತೀಯೋ?
ಹಾಂ.
ಏನ್ ಮಾಡ್ತೀಯೋ ಕತ್ತೆ? ಇಲ್ಲ, ಎರಡು ಕತ್ತೆಗಳನ್ನ ತೆಗೆದುಕೊಂಡು ಮೇಯ್ಸಕ್ ಹೋಗ್ಬಿಡು.
ಹಾಂ. ಮೀಯನ ಮೀಯನ.
ಏನಾದ್ರೂ ಮಾತಾಡೋ.
ಭಾರತ್ ಮಾತಾ ಕಿ ಜೈ.
ನಾನು ಹೇಳಿದ ಪ್ರಶ್ನೆಗೆ ಉತ್ತರ ಮಾತಾಡೋ.
ಏನು ಪ್ರಶ್ನೆ?
ನಿಂಗ್ ಲಾಟ್ರಿ ಬೇಡವಾ?
ಬೇಡ.
ಕೋಟಿ ಕೋಟಿ ಹೋಗುತ್ತೆ.
ಹೋದ್ರೆ ಹೋಗ್ಲಿ.
ನೀನ್ ಹಂಗ ನೋಡಿದ್ರು ನನಗೇನೋ ಗೊತ್ತು. ನೀನ್ ಹಿಂಗ ನೋಡಿದ್ರೆ ನಾನು ಏನೋ ಹೇಳಕ್ಕಾಗುತ್ತೆ?
ಹಿಂಗೆ ನೋಡು.
ನನ್ನ ಕಣ್ಣಲ್ಲೇ ಚೆಕ್ ಮಾಡ್ತೀಯ ಎಲ್ಲ, ನಾನು ಹೇಳೋದು ಕರೆಕ್ಟಾ ಸುಳ್ಳ? ನನಗೆ ಗೊತ್ತಿಲ್ಲ ಅದು ಯಾವ, ನಾನೇ ಫಸ್ಟ್ ಟೈಮ್ ತಗೊಂತಾ ಇರೋದು. ಅದು ಹೋಗುತ್ತೋ ಹೋಗಲ್ವೋ ಅದು ನಾನು ಹೆಂಗೆ ಹೇಳಿ?
ನಾನು
ನೀನು ಟಿಂಗ್ ಅಂತ ನನ್ನ ಕಣ್ಣಲ್ಲೇ ಟೆಸ್ಟ್ ಮಾಡಿದ್ರೆ. ನಿನ್ಗೆ ಗೊತ್ತಿಲ್ವಾ ಈ ಥರ ಲಾಟ್ರಿ ತಗೊಳ್ಳೋರು? ಮೊಬೈಲ್ ಎತ್ಕೊಂಬ, ತೋರಿಸ್ತೀನಿ ಎಷ್ಟು ಜನ ತಗೊಳ್ಳಲ್ಲ ಒಂದು ದಿವ್ಸಕ್ಕೆ. ಇವತ್ತು ಎಷ್ಟು ಜನಕ್ಕೆ ಲಾಟ್ರಿ ಹೊಡೆದಿರುತ್ತೆ ನೋಡೋಣ, ಬೇಕಾದ್ರೆ ತೋರಿಸ್ತೀನಿ. ಏನು ಹೇಳ್ತೀಯಾ?
ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ. ನಾನು ಹೇಳ್ತೀನಿ. ಇವತ್ತು ಎಷ್ಟು ಜನಕ್ಕೆ ಲಾಟ್ರಿ ಹೊಡೆದಿರುತ್ತೆ ನೋಡ್ತೀಯಾ? ತೋರಿಸ್ಲಾ? ಆ
ಬೇಡ.
ಏನ್ ಬೇಡ?
ತೋರಿಸ್ಬೇಡ.
ಲಾಟ್ರಿ ಯಾಕೋ ಮಿಸ್ ಮಾಡ್ಕೊಂತೀಯಾ? ಲಾಟ್ರಿ ಕಣೋ ಅದು. ಲಾಟ್ರಿ ಬಿಟ್ರೆ ಬರುತ್ತೇನೋ? ಒಂದ್ಸತಿ ಒಂದ್ 100 ಕೋಟಿ ಹೊಡೆದು ಬಿಟ್ರೆ ಸಾಕಲ್ವಾ? ನಮ್ ಲೈಫ್ ಸೆಟ್ಲ್ ಆಗ್ಬಿಡುತ್ತೆ.
ಒಂದು ಚಾನ್ಸ್, ಒಂದ್ 2 ತಿಂಗಳು ಟ್ರೈ ಮಾಡೋಣ, ದಿವಸ ತೆಗೆದುಕೊಂಡು ತೆಗೆದುಕೊಂಡು. ಆ ನೀನ್ ಬುಕ್ ಮಾಡು ಆನ್ಲೈನ್ ಅಲ್ಲಿ ಎತ್ಕೊಂಡು, ಮೊಬೈಲ್ ಎತ್ಕೊಂಡು ಬುಕ್ ಮಾಡಿ, ನನಗೆ ಬರೋಲ್ಲಲ್ಲ.
1 ಲಕ್ಷ ಒಂದು ಲಾಟ್ರಿ.
ಲಕ್ಷದ ಯಾವ್ದು ಇಲ್ಲ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ.
50 ರೂಪಾಯಿ ಇರ್ತಾರೆ ಆನ್ಲೈನ್ ಮೇಲೆ.
ಇದೇ ಕಣೋ, ಎತ್ಕೊಂಡು ಚೆಕ್ ಮಾಡು.
ಚೆಕ್ ಮಾಡಿ.
ಚೆಕ್ ಮಾಡ್ಬಿಟ್ಟು ಮಾತಾಡೋ. ಸುಮ್ನೆ ಯಾಕೆ ಹೇಳ್ತೀಯಾ? ನನ್ ಮಾತು ಯಾಕೆ ನಂಬ್ತೀಯಾ? ಹೋಗ್ ಚೆಕ್ ಮಾಡು.
ಹಾ, ಆಯ್ತು, ಚೆಕ್ ಮಾಡಿ.
ಎತ್ಕೊಂಬ ನೋಡೋಣ, ಯಾವ್ದಾದ್ರು ಒಂದ್ ಖರೀದಿ ಮಾಡೋಣ ನಿನ್ ಲಕ್ಕಿ ಹ್ಯಾಂಡ್ ಇಂದ. ಹೋಗೋ. ಮೊನ್ನೆ ನೋಡಿ, ಎರಡು ಫಿಶ್ ತಕೊಂಡೆ, ಟಕ್ ಅಂತ ಹಂಗೆ ತಕೊಂಡ್ಬಿಟ್ರು.
ತಗೊಂಡಿಲ್ಲ, ಸುಮ್ಮನೆ.
ಹೌದಾ? ನೀನ್ ಎತ್ಕೊಂಬಾರೋ ಸಾಕು, ಚೆಕ್ ಮಾಡೋಣ. ಇವತ್ತು ಎಷ್ಟು ಜನ ಕೊಡ್ದಿರುತ್ತೆ ಗೊತ್ತಾ?
ಫಿಶ್ ಹೆಂಗೈತೆ ನೋಡಿ.
ನಾವು ನೆನ್ನೆನೆ ತಗೊಂಡಿದ್ರೆ ಇವತ್ತು ನಮ್ಗೆ ಒಂದ್ ಲಾಟ್ರಿ ಹೊಡೆದಿತ್ತೇನೋ. ನಮ್ಮ ಅದೃಷ್ಟ ಹೆಂಗಿರ್ತಾ ಇತ್ತು ಏನೋ.
ಅದು ಏ!
ಹೋಗೋ, ಚೆಕ್ ಮಾಡು.
ಪ್ರೀತಿಯ ಬಯಸ್ಕೊಂತ.
ಹೋಗೋ, ಎತ್ಕೊಂಬ ಹೋಗು. ಒಂದು ಎರಡು ಬುಕ್ ಮಾಡೋಣ, ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಹೋಗೋ, ಹೋಗಿ ಇಂಟರ್ನೆಟ್ ಅಲ್ಲಿ ಚೆಕ್ ಮಾಡು.
ಇಂಟರ್ನೆಟ್ ಆಯ್ತು.
ಲೇ, ವೈಫೈ ಇಲ್ವಾ? ಹೋಗೋ, ಎತ್ಕೊಂಬ ನಾಯಿ.
ವೈಫೈ ಆಫ್.
ದಿವ್ಸಕ್ಕೆ ಎರಡು ಟೈಮ್ ಆಗ್ಬಿಡುತ್ತೆ, ಹೋಗೋ. ರಾಹು ಕಾಲಗ ಅದು ಬಂದ್ರೆ ಡೇಂಜರ್.
ಏನೋ ಹೇಳಕ್ ಬಂದೆ.
ಯಮಗಂಡ ಕಾಲ, ರಾಹುಕಾಲ, ಹೋಗ.
ಏನೋ ಹೇಳಕ್ ಬಂದೆ, ಏನೋ ಹೇಳಿದೆ.
ಏನೋ ಅದು ಬಾಯಿಗೆ ಬರಲ್ಲ ಅದಕ್ಕೆ. ಹೋಗೋ ಬೇಗ. ಎಷ್ಟು ರೂಪಾಯಿ? 10 ರೂಪಾಯಿದು ಇರ್ಬೋದೇನೋ, ಹೋಗೋ ನೋಡೋಣ.
50 ಪೈಸಾದೈತೆ.
50 ಪೈಸದ? 50 ಪೈಸಾನೇ ಇಲ್ಲ, ಹೋಗೋ. 10 ರೂಪಾಯಿದು ಇರ್ಬೋದು. 50 ರೂಪಾಯಿದಿದೆ ಅಂತೆ, 100 ರೂಪಾಯಿದಿದೆಯಂತೆ, 200 ರೂಪಾಯಿದಿದೆಯಂತೆ.
ಯಾಕೆ ಹಂಗೆ ಕಚ್ಕೊಂತೀಯ ನಾಯಿ ಕಚ್ಕೊಂಡಾಗ?
ಎಷ್ಟ್ ಸತಿ ಹೇಳೋದು ನಿನ್ಗೆ?
ಕಚ್ಚಕ್ಕೆ
ನಿನ್ನ ಅದೃಷ್ಟ ಶಾಲಿ ಅಲ್ವಾ?
ಕಚ್ಚಕ್ಕೆ ಬರ್ತೀಯ.
ಈಗ ನಾನು ತೆಗೆದುಕೊಂಡು ತೋರಿಸ್ತೀನಿ, ನನ್ಗೆ ಹೊಡೆಯುತ್ತೋ ಇಲ್ವೋ ನೋಡು. ಎತ್ಕೊಂಬ ಹೋಗ್, ಒಂದ್ ಬುಕ್ ಮಾಡೋಣ.
ತಗೊಂಬ.
ಮೊಬೈಲ್ ಎತ್ಕೊಂಬ. ಎಲ್ಲಿಕ್ಕಿದೀಯ? ನನ್ಗೇನ್ ಗೊತ್ತು?
ನನಗೂ ಗೊತ್ತಿಲ್ಲ.
ನಿನ್ ಮೊಬೈಲ್ ನೀ ತಾನೇ ಚಾರ್ಜಿಂಗ್ ಹಾಕಿದ್ದು.
ಇಲ್ಲ, ನನ್ನ ಚಾರ್ಜಿಂಗ್ ಇಲ್ಲ.
ಇನ್ನೆಲ್ಲಿಕ್ಕಿದೀಯ? ಆ ಹೋಗೋ, ಟೈಮ್ ಆಗುತ್ತೆ.
ಜೋಬ.
5-10 ನಿಮಿಷದಿಂದ ಹೇಳ್, 10 ನಿಮಿಷಕ್ಕೆ ಎಷ್ಟೋ ಲಕ್ಷ ಜನ ಬುಕ್ ಮಾಡ್ತಾರೆ.
ಅದು ನಾಯಿ ಬಂದಾಗ ಬರ್ತೀಯ ನೀನು ಗಜ ಗಜ ಅಂತ.
ಈ ಕಡ್ಸು ಮೊಖನೂ ತೋರ್ಸಲ್ಲ ಇವನು.
ಅದೇನದು?
ಹೋಗ್ ಎತ್ಕೊಂಬ, ಹೋಗ್ ಎತ್ಕೊಂಬ, ಹೋಗ್ ಮಗನೇ.
ಹೋಗಲ್ಲ.
ಹೋಗ್ ಬಂಗಾರಿ, ಹೋಗ್ ಚಿನ್ನು, ನನ್ ಬಂಗಾರಿ ಅಲ್ಲ, ಎತ್ಕೊಂಬ ಹೋಗೋ ಸಿಂಗಾರಿ, ಹೋಗೋ ಹೋಗೋ ಪೆದ್ದ ಮುಂಡೆ ನನ್ನ ಮಗನೇ.
ಬೇಡ.
ಇಂಥ ಚಾನ್ಸ್ ಯಾಕೋ ಬಿಡ್ತೀಯಾ?
ಸುಮ್ಮನೆ.
ಹೋಗೋ, ಕೇರಳ ತಗೊಳ್ಳೋಣ.
America ತಗೋಣ.
ಅಲ್ಲೆಲ್ಲ ಇಲ್ಲ, ಹೋಗು ಕೇರಳ, ತಮಿಳ್ನಾಡು, ಕೇರಳ. ಕೇರಳ ಇನ್ನೂ ಫೇಮಸ್. ನನಗೆ ಆನ್ಲೈನಲ್ಲಿ ಅದರಲ್ಲಿ ಮಾಡಕ್ ಬರಲ್ವೋ? ಇಲ್ಲಾಂದ್ರೆ ಯಾವಾಗಲೂ ಮಾಡ್ಬಿಡ್ತಾ ಇದ್ದೆ.
ನನಗೂ ಬರಲ್ಲ.
ನಿನ್ಗ ನಿಮ್ ಪ್ರಪಂಚದಲ್ಲಿ ಇರೋದೆಲ್ಲ ಬರುತ್ತೆ, ಹೋಗು.
ತಲೆ.
ನಿಂಗೆ ನೀನ್ ಹೆಂಗಿದೀಯ ನಂಗೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಏ ಹೋಗೋ, ಹೋಗ್, ಲಾಟ್ರಿ ಹೊಡೆಯುತ್ತೆ.
ನಾಳೆಯಿಂದ ಊಟ.
ಈಗ ನಾನು ಯಾವಾಗ್ಲಿಂದ ಹೇಳ್ತಾ ಇದ್ದೀನಿ, ಇಷ್ಟೊತ್ತಿಗೆ 1 ಲಕ್ಷನ ಮೇಲೆ ತೆಗೆದ್ಬಿಟ್ಟಿರ್ತಾರೆ ಜನ.
ನಾಳೆಯಿಂದ ನೀನು ಊಟ ತಿನ್ಬ ಬೆಳಿಗ್ಗೆ.
ಅಪ್ಪ ಸ್ವಾಮಿ, ಸ್ವಾಮಿ ಶರಣ, ಹೋಗು.
ಎಲ್ಲಿಗೆ?
ಲಾಟ್ರಿ ತಗೊಳ್ತೀನಿ. ನೀನೆಲ್ಲ ತಗೊಳ್ಳೋದು, ನಾನ್ ತಗೊಳ್ಳೋದು. ಬಾ, ಎತ್ಕೊಂಬ, ಹೋಗು, ಹೋಗೋ. ಆನ್ಲೈನ್ ಅಲ್ಲಿ ಚೆಕ್ ಮಾಡು, ಎಷ್ಟು ಜನ ಹೊಡೆದಿದೆ ಇವಾಗ ನೋಡು ಬೇಕಾದ್ರೆ. ನಿನ್ ಮೊಬೈಲ್ ಎಲ್ಲಿದೆ ನನ್ಗೆ?
ನನಗೂ ಗೊತ್ತಿಲ್ಲ, ಫೋನ್ ಮಾಡು.
ನಿನ್ ಮೊಬೈಲ್ ನೀ ತಾನೇ ಚಾರ್ಜಿಂಗ್ ಹಾಕಿ ಇವಾಗ ತಾನೇ ಬಂದೆ. ಅಲ್ಲಿ ಟಿವಿ ಹತ್ರ ಇದೆ, ಹೋಗಿ ಎತ್ಕೊಂಬ.
ಕಚ್ಕೊಂತೀಯ ಅವಾಗಿಂದ.
ಸರಿ, ಬಿಚ್ಕೊಂತೀನಿ, ಹೋಗು, ಎತ್ಕೊಂಬ ಹೋಗು, ಹೋಗೋ. ನಿನ್ ಕೈ ಇಕ್ಕಿದ್ರೆ ಚೆನ್ನಾಗಾಗುತ್ತೇನೋ ನೋಡೋಣ. ನಿನ್ ಕೈಯಲ್ಲಿ ಇಕ್ಕಿದ್ರೆ ಅಲ್ಲಿ ಚೆನ್ನಾಗಾಗುತ್ತೆ, ಹೋಗೋ.
ಹಾಂ.
ನನ್ಗೆ ಅದು ಓಪನ್ ಮಾಡೋದು, ಅದು ಆನ್ ಮಾಡೋದು, ಅದನ್ನ ತೆಗಿಯೋದು ನಂಗೆ ಗೊತ್ತಿಲ್ಲ, ಹೋಗೋ. ಎಷ್ಟು ಅವರಿಂದ ಹೇಳ್ತಾ ಇದ್ದೀನಿ ನೀವು ಈ ಪದನ, ಹೋಗೋ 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 ಅಂತ. ಹೋಗಲ್ವಾ? ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀನಿ. ನನಗೆ ತೋರ್ಸೋಗ್ಲಿ, ನಾನು ಎತ್ಕೊಂಬಂದು ಬುಕ್ ಮಾಡ್ಕೊಂತೀನಿ. ಹಂದಿ ಹಂದಿ ತಿಂದಾಗ ತಿಂದಿದ್ದೀಯಾ? ಇಂದ ಬುಕ್ ಮಾಡ್ಕೊ.
ಗೊತ್ತಿಲ್ಲ.
ತೋರಿಸ್ತೀನಿ ಇರು, ಎಷ್ಟು ಜನ ಕೊಡ್ದಿದ್ಯಾ ಅಂತ.
ತಲೆ.
Today who are all won Kerala lotteries?
ಕೇಳ.
ಇಗಳು.
Today you are all won Kerala Lottery.
ಹಾಂ, ನೋಡು, ಇನ್ನಂಗೆ ಇದ್ದಾನೆ ಈ ಅಪ್ಪ.
ತಲೆ ಇದ್ದಾನೆ.
ಹಂಗೆ ಇದ್ದಾನೆ.
ಇದ್ರಲ್ಲಿ ತೋರ್ಸ್.
ವಿಮಾನಂಗಾನ್ ₹1000 ಸೆಹರಿ. ಹೆಂಗೋ ಬುಕ್ ಮಾಡೋದು ದೆವ್ವ?
ನನ್ಗೇನ್ ಗೊತ್ತು ದೇವ?
ಹೆಂಗೋ ಬೈ ಮಾಡೋದು ನೋಡು. 25th 12 2000 ನೋಡು, ನಿನ್ನೆ ಎಷ್ಟು ಜನ ಕುಡ್ದಿದೆ.
ನೋಡು. ಅದೃಷ್ಟ.
ಅವನಿಗೆ ತರಲೆ.
ನೀನ್ ಫಿಶ್ ತರ ಬದಲು ಒಂದು ಲಾಟ್ರಿ ತಂದಿದ್ರೆ, ಅಷ್ಟು ಅಮೌಂಟ್ಗಳ ಲಾಟ್ರಿ ತಂದಿದ್ರೆ ಎಷ್ಟು ಯೂಸ್ಫುಲ್ ಆಗ್ತಾ ಇತ್ತಲ್ವಾ? ಲೇಶ್ ಕೂಕ.
ಅದ ಭಜನೆ ಮಾಡ್ತೀಯ, ನನಗೆ ಸುಸ್ತಾಗ್ತದೆ ಇವತ್ತು.
ಆ ನೀನ್ ಆ ಫಿಶ್ ತರ ಬದಲು ಲಾಟ್ರಿ ನಿನ್ಗೆ.
ಹಾಂ, ಹೌದು.
ನನ್ಗೆ ಆವಾಗ ತಲೆ ಓಡ್ಲಿಲ್ಲ.
ಇವಾಗ ಓಡಲ್ಲ.
ಆ ಫಿಶ್ ತರ್ಸೋ ಬದಲು ಲಾಟ್ರಿ ತರಿಸಿದ್ರೆ ಕೋಟ್ಯಾಧೀಶ್ವರಲಾಗ್ಬಿಡ್ತಾ ಇದ್ದೆ ನಾನು. ದಿವ್ಸಕ್ಕೆ ಒಂದೊಂದು ಲಾಟ್ರಿ ತಗೊಂಡ್ರು. ಹೋಗ್ಲಿ, ಆ ಫಿಶ್ ಮಾರ್ಬಿಟ್ಟು ಲಾಟ್ರಿ ತಗೊಳ್ಳೋಣ ಹೋಗು. ಅದು ನೋಡಿ ಕಸ ತಿನ್ನೋದು.
ಮಾಡು. ಅದೇ ಹೇಳಿದ್ದು ಇವಾಗ.
ಅದು ಕಸ ಅಲ್ಲ, ಅದು ಹುಳನೆಲ್ಲ ಪುಡಿ ಪುಡಿ ಮಾಡಿರೋದು ಅದು. ಅದು ಫುಡ್ ಅದು.
ಅದು ಇದು. ಅದು ಇದು ಫುಡ್ಡಲ್ಲ.
ಇಲ್ಲ ಇಲ್ಲ, ಅದು ಫುಡ್ ಆಗದಾಗ ಅದು ಯಾವಾಗಲೂ ಹಂಗೆ ಮಾಡೋದು. ಅದನ್ನ ಮಾರ್ಬಿಟ್ಟಾದ್ರೂ ನಾನು ಲಾಟ್ರಿ ತಗೊಂತೀನಿ.
ಮಾರು ಮಾರು ನೋಡೋಣ ಯಾರು ತಗೊಂಡ್ರು.
ಇದ್ರಲ್ಲಿ ಮಾರ್ತೀನಿ, ಎಷ್ಟು ಕೊಡ್ತಾರೋ ಅಷ್ಟು ಕೊಡಲಿ.
ಮಾರು. ಮಾರು.
ಮಾರ್ಬಿಟ್ಟು ಲಾಟ್ರಿಗಳು ತಂದ್ಬಿಟ್ಟು ನಿನ್ನ ಕುತ್ತಿಗೆಗೆ ಹಾರ ಹಾಕ್ಬಿಡ್ತೀನಿ.
200 ರೂಪಾಯಿ ಕೊಡ್ತೀನಿ.
300 ರೂಪಾಯ?
500 ರೂಪಾಯಿ ಕೊಡು.
200 ರೂಪಾಯ ಇದಕ್ಕ? ನೋಡೋಣ ಅದು ಯಾರು 200 ರೂಪಾಯಿ ಕೊಡ್ತಾರೆ. ನನ್ಗೀಗ ಲಾಟ್ರಿ ಬೇಕು.
ಚಾಕ್ಲೇಟ್ ಬೇಕು.
ಓ, ನೀನು ಬುಕ್ ಮಾಡು. ನನಗೆ ಬುಕ್ ಮಾಡೋಕೆ ಬರ್ತಾ ಇಲ್ಲ, ನೀನು ಬುಕ್ ಮಾಡಿಕೊಡು. ಆ
ನನಗೂ ಬರಲ್ಲ.
ನಿನಗ ನಿಂಗೆಲ್ಲ ಗೊತ್ತು, ಮಾಡು ಮಾಡು. ಅದ್ರಲ್ಲಿ ನೋಡ್ಕೊಂಡು ಮಾಡು, ಹೆಂಗ್ ಮಾಡೋದು ಬುಕ್ಕು ಅಂತ. ನೈ ಜನವರಿ 1 ಬರ್ತಾ ಇದೆ ಕಣೋ.
ಕುಯ್ಯ ಕುಯ್ಯ
ಯಾವಾಗ ಎಷ್ಟು ಜನಕ್ಕೆ ಲಕ್ಕಿದೆ, ಲಾಟ್ರಿ ಹೊಡೆಯುತ್ತೆ.
ಕುಯ್ಯ ಕುಯ್ಯ ಅನ್ಬೇಡ.
ಲೇ, ಇನ್ನೆಷ್ಟು ದಿವಸ ಇದೆ? ಜನವರಿ 4 ದಿವಸ ಇದೆ. ಜನವರಿ 1 4-5 ದಿವಸ ಖರೀದಿ ಮಾಡಿದ್ರೆ ಸಾಕು. ಯಾವಾಗ ಯಾವ್ದಾದ್ರೂ ಒಂದು ಹೊಡೆಯೋಂಗಿದ್ರೆ ಹೊಡೆದು ಬಿಡುತ್ತೆ ಅದೃಷ್ಟ ಲಕ್ಷ್ಮಿ. ನೀನ್ ಮಾಡು, ನೀನು ಬುಕ್ ಮಾಡೋ ಸ್ವಾಮಿ,
ಆ
ಬುಕ್ ಮಾಡೋ ಅಯ್ಯಪ್ಪ ಸ್ವಾಮಿ.
ಆ
ಲೇ ತೋರ್ಸೋ, ನಾನಾದ್ರೂ ಬುಕ್ ಮಾಡ್ತೀನಿ. ಹೆಂಗೋ ತೋರ್ಸೋ, ಅದನ್ನ ಹೆಂಗ ಓಪನ್ ಮಾಡೋದು ಅಂತ.
ಆ ಆ
ಲೇ ಜನವರಿ 1 ಕಣೋ, ಮೆಂಟ್ಲ್ ನನ್ನ ಮಗನೇ.
ಆ
ಜನವರಿ 1 ಬರ್ತಾ ಇದೆ. ಇವತ್ತು ಡಿಸೆಂಬರ್ 26, ಇನ್ 4 ದಿವಸ ಇದೆ.
ಆ
ನಿನ್ಗೆ ಲಾಟ್ರಿ ಬೇಕಾ ಬೇಡವಾ? ನಿನ್ಗೆ ಅರ್ಧ ಭಾಗ ಕೊಡ್ತೀನಿ, ನಾನು ಅರ್ಧ ಭಾಗ ಎತ್ಕೊಂತೀನಿ ಬಂದ್ರೆ.
ಆ ಆ.
ನೀನ್ ಬುಕ್ ಮಾಡ್ತೀಯ ಅಲ್ವಾ, ಅದಕ್ಕೆ ನಿನ್ಗೆ ಅರ್ಧ ಕೊಡ್ತೀನಿ. ನಾನು ಕಾಸು ಪೇ ಮಾಡ್ತೀನಲ್ವಾ? ಇಲ್ಲ, ನಾನು ಮುಕ್ಕಾಲು ಭಾಗ ಎತ್ಕೊಂತೀನಿ, ನಿನ್ ಕಾಲು ಭಾಗ ಕೊಡ್ತೀನಿ. ಅರ್ಧ ಕೊಡ್ಬೇಕಾ? ನನ್ ದುಡ್ಡು ಕಣೋ.
ನನ್ನ ಟೈಮು.
ನಿನ್ ಟೈಮ್ ಆದ್ರೆ ನೀನ್ ಬರೀ ಅದೇ ಮೊಬೈಲ್ ಎಲ್ಲ ನಾನೇ ಎತ್ಕೊಂಡ್ ಕೊಟ್ಟಿರೋದು.
ಹೋಗಿ ವಾಪಸ್ ತಗೊಂಬರ್ಬೇಕದು.
ಅರ್ಧ 1 ಕೋಟಿ ಹೊಡೆದ್ರೆ ನಿನ್ಗೆ ಕಾಲ್ ಭಾಗ ಅಂದ್ರೆ 25 ಲಕ್ಷ ಬರುತ್ತೆ.
ಬೇಡ.
ಹೋಗ್ಲಿ, 10 ಲಕ್ಷ ತಕೋ.
ನಿನ್ನ ಕಾಲು ಭಾಗ.
ಹ್ಮ್, ನಿನ್ಗ ಅರ್ಧ ನನ್ಗ ಅರ್ಧ. ಹೋಗ್ಲಿ, ಮಾಡು.
ನಿನ್ನ ಕಾಲು ಭಾಗ.
4 ದಿವಸ ಇದೆ, ಮಾಡಲು.
ನಿನ್ನ ಕಾಲು ಭಾಗ.
ಬರೀ 4 ದಿವಸ ಮಿಕ್ಕಿದೆ.
ನಿನ್ನ
ಇಷ್ಟೊತ್ತಿಗೆ ಎಷ್ಟೋ ಜನ ಬುಕ್ ಮಾಡ್ತಾ ಇದ್ರು.
ನಿನ್ನ ಕಾಲು ಭಾಗ.
ಓ ಸರಿ, ಆಗ್ಲಿ, ಮಾಡು.
ಸರಿ.
ನನಗ್ ಸಾಕು ಕಾಲ್ ಭಾಗನೆ.
ಸೈನ್ ಮಾಡಿಕೊಡ್ತಾರೆ ಬರೋದು.
ಲೇ ತಲೆ ಹರಟೆ, ಬುಕ್ ಮಾಡು.
ಸೈನ್ ಮಾಡಿಕೊಡು.
ಲೇ ತಲೆ ಹರಟೆ, ಬುಕ್ ಮಾಡು, ತಲೆ ತಿನ್ಬೇಡ.
ನೀನು ತಿಂತಾ ಇರೋದು.
ನಾನು ಆವಾಗ್ಲಿಂದ ಹೇಳ್ತಾ ಇದ್ದೀನಿ, ಇನ್ನ ಕೋಲ್ ಕೈಯಲ್ಲಿದೆ. ಹೇಳಿದ ಮಾತು ಕೇಳಿಲ್ಲ ಅಂದ್ರೆ.
ನಂಗೆ ಗೊತ್ತಿಲ್ಲ ಹೆಂಗೆ ಮಾಡೋಕ್ಕೆ.
ಅಲ್ಲಿ ಮೊಬೈಲಲ್ಲಿ ನೋಡ್ಕೋ, ಎಲ್ರು ಹೆಂಗ್ ಬುಕ್ ಮಾಡ್ತಾರೆ ಅಂತ. ಅದಕ್ಕೊಂದು ಆ್ಯಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡು, ಬುಕ್ ಮಾಡು. ಡೈಲಿ ಒಂದೊಂದು ಬುಕ್ ಮಾಡು. ಜನವರಿ 1 ಸಂಕ್ರಾಂತಿವರೆಗೂ ಮಾಡು. ತಮಿಳ್ನಾಡು ಸಂಕ್ರಾಂತಿ ಫೆಸ್ಟಿವಲ್ ಅಲ್ವಾ? ತಮಿಳ್ನಾಡಲ್ಲಿ ಒಂದ್ ಸ್ವಲ್ಪ ಬುಕ್ ಮಾಡು, ಕೇರಳದಲ್ಲಿ ಒಂದ್ ಸ್ವಲ್ಪ ಜನವರಿ 1ವರೆಗೂ. ಇವಾಗ ಹಿಡ್ಕೊಂಡ್ರೆ ಸಂಕ್ರಾಂತಿವರೆಗೂ ಬುಕ್ ಮಾಡ್ತಾ ಇರಿ, ಯಾವ್ದಾದ್ರು ಒಂದು ಹೊಡೆದು ಬಿಡುತ್ತೆ. ಪೊಂಗಲ್ ಕಣೋ, ತಮಿಳ್ನಾಡಲ್ಲಿ ಪೊಂಗಲ್ಲು. ಅದಕ್ಕೆ ಎಷ್ಟು ಲಾಟ್ರಿಗಳು ಹೊಡೆಯುತ್ತೆ. ಮಾಡು ಮಾಡು ಮಾಡು. ನಿನ್ಗೊಂದು 10 ರೂಪಾಯಿ ಕೊಡ್ತೀನಿ, ಮಾಡು. 100 ರೂಪಾಯಿ ಕೊಡ್ತೀನಿ, ಬುಕ್ ಮಾಡ್ಕೊಡು. ಕೊಡ್ಲಾ 100 ರೂಪಾಯ? ನೀನ್ ಬುಕ್ ಮಾಡ್ಕೊಡೋದಕ್ಕೆ 100 ರೂಪಾಯಿ ಕೊಡ್ತೀನೋ? ಇನ್ನೆಷ್ಟು ಬೇಕು?
100.
ಓ ಸರಿ, ಕೊಡ್ತೀನಿ, ಮಾಡ್ಕೊಡು. ಆ ಆ್ಯಪ್ ಡೌನ್ಲೋಡ್ ಮಾಡಿ ಮಾಡ್ಕೊಡು, ಮಾಡ್ಕೊಡು.